ಅಲ್ಲ, ಫ್ಯಾನ್ ಶಬ್ದ ಆಗುತ್ತೆ ಅಂತ ಬೇರೆ. ಶಬ್ದ ಆಗತ್ತಾ? ಹಿಂದ್ಗಡೆ ಕಿಟಕಿ ಇಳ್ಸಕ್ಕೆ ಹೇಳ್ಬಿಡು. ಬರ್ತಾರೆ ಅಂದ್ಕೊಂಡಿದ್ದೆ, ತುಂಬೋಗಿದೆ ಹಾಲು. ಸ್ವಲ್ಪ ಹಿಂದ್ಗಡೆ ಕಿಟಕಿ ಇಳಿಸ್ಬಿಡು. ಹಾಂ, ಇಲ್ದದ ಇಲ್ಲ, ಹಾಗೆ ಓಪನ್ ಮಾಡಬೇಕು. ಬಸವರಾಜ, ಹಿಂದ್ಗಡೆ ಸ್ವಲ್ಪ ಕಿಟಕಿ ಇಳಿಸ್ಬಿಡು. ಅಲ್ಲ, ಕಿಟಕಿ. ಇವ ನಿಮ್ದೇನಾದರೂ ಕೇಳೋದಿದ್ದರೆ ಮೊದಲು ನೀವೇ ಕೇಳಿಬಿಟ್ರೆ ನಾನು ಜವಾಬು ಕೊಡ್ತೀನಿ. ಇವತ್ತು ನಿಮ್ಮನ್ನಲ್ಲಿ ಕರೆದಿರೋ ಉದ್ದೇಶ ಏನು ಅಂದರೆ, ಸ್ವಲ್ಪ ಏನೋ ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ ಅಂತ ಗೊತ್ತಾಯ್ತು. ನಾನು ಊರಲ್ಲಿರಲಿಲ್ಲ. ನಿನ್ನೆ ಸಾಯಂಕಾಲ, ಮೊನ್ನೆ ಸಾಯಂಕಾಲ ಬಂದೆ. ಬಟ್ ಬಂದಾಗ ನಾನು ನೋಡಿದೆ, ನಾನು ಪೇಪರಲ್ಲಿ ನೋಡಿದ್ದೀನಿ, ವಿಷಯ ಏನು ಅಂತ ಗೊತ್ತಾಗಿದೆ. ನಾನು ನೀವು ಅದ್ರ ಬಗ್ಗೆನೇ ರಿಯಾಕ್ಷನ್ ಕೇಳ್ತಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಾನು ರಿಯಾಕ್ಷನ್ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೀರಾ ನೀವು. ನಿಮ್ಗೇನಾದ್ರು ಸ್ಪೆಸಿಫಿಕ್ ಕ್ವೆಶನ್ ಇದ್ದರೆ ಅದಕ್ಕೆ ಜವಾಬು ಕೊಡ್ತೀನಿ. ನಮ್ಮ ಕಡೆಯಿಂದ ಹೇಳೋದಾದರೆ ಈ ಚಾಮರಾಜನಗರದ ವಿಷಯ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದೇ ವಿಷಯ ತಾನೇ ಚಾಮರಾಜನಗರದ ವಿಷಯಕ್ಕೆ. ಅದು ಯಾತಕ್ಕೆ ಆ ಥರ ಗ್ರಾಮಸ್ಥರಿಗೆ ಆತಂಕ ಮೂಡೋ ಅಂಥ ಸಂದರ್ಭ ಯಾಕೆ ಸೃಷ್ಟಿಯಾಯಿತು ಅಂತ ನಮಗೆ ಗೊತ್ತಿಲ್ಲ. ಆದರೆ ಮೊದಲನೇ ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ಅವ್ರು ಆತಂಕ ಪಡೋ ಅವಶ್ಯಕತೆ ಖಂಡಿತ ಇಲ್ಲ. ಏನಾದರೂ ಆಗಲಿ, whether khata comes in our name, even then ಅವ್ರು ಆತಂಕ ಪಡೋ ಅವಶ್ಯಕತೆ ಇಲ್ಲ ಅನ್ನೋ ಅಷ್ಟು ಆಶ್ವಾಸನೆ ನಾನು ಕೊಡ್ತೀನಿ. ಮತ್ತು ಅವರು, ನಾನು DC ಅವ್ರದ್ದು ಇದು ಕೇಳಿದೆ, ಅದ್ರಲ್ಲಿ ಅವ್ರು ಏನು ಹೇಳಿದ್ದಾರೆ, ನಮಗೆ ಯಾವ ಆಧಾರನೂ ಕೊಟ್ಟಿಲ್ಲ, ನಮಗೆ ನಮ್ಮದು ಪ್ಯಾಲೇಸ್ ಪ್ರಾಪರ್ಟಿ ಅನ್ನೋದು ಹೇಳೋದಕ್ಕೆ ಯಾವ ದಾಖಲೆನೂ ಕೊಟ್ಟಿಲ್ಲ ಅಂತ. ನೀವು ಇದನ್ನು ಯಾರು ಒಬ್ಬರು ನೋಡಿದ್ರೆ ಇದು ಮಾಡ್ಕೋಬೋದು. ನಾನು 2014ನೇ ಇಸ್ವಿನಲ್ಲೇ ಬರೆದು ಎಲ್ಲ ಡಿಪಾರ್ಟ್ಮೆಂಟಿಂದನೂ ಟೇಕನ್ ಎಕ್ನಾಲೆಜ್ಮೆಂಟ್. ನೀವು ಯಾರು ಒಬ್ಬರು ನೋಡ್ಕೊಂಡು ಎಲ್ರಿಗೂ ಶೇರ್ ಮಾಡೋದಾದರೆ there is the acknowledgement copy ಇದೆ. ಎಲ್ಲ ಆಫೀಸಸ್ಗೂ, including principal secretary revenue, Chamarajanagar DC, tahsildar ಎಲ್ರಿಗೂ ಈಗಲ್ಲ, 2014ನೇ ಇಸ್ವಿನಲ್ಲೇ ಕೊಟ್ಟಿದ್ದೀನಿ. ಅದರೊಳಗಡೆ ಕೂಡ ಲಿಸ್ಟ್ ಕೂಡ ಅಟ್ಯಾಚ್ ಆಗಿದೆ. ಅದಾದಮೇಲೆ ಈಗ 2020ನಲ್ಲಿ ಅಷ್ಟರೊಳಗಡೆ ಒಂದು ಯಾವುದೋ ಒಂದು ಸರ್ವೆ ನಂಬರ್ ಒಳಗಡೆ ಯಾರೋ ಒಬ್ಬರು ಒಂದು ಕೇಸ್ ಹಾಕಿದರು. ಆ ಕೇಸ್ ಕೂಡ ನಮ್ಮ ಪರವಾಗಿ ಅಲ್ಲಿ ಅದರಲ್ಲೂ ಕೂಡ ಒಂದು ಆದೇಶ ಇದೆ, ಅದಕ್ಕೂ ಖಾತೆ ಮಾಡಿ ಕೊಡಬೇಕು ಅಂತ. ಅದರಿಂದ ಆದೇಶ ಏನು ದಾಖಲೆ ಏನೂ ಕೊಟ್ಟಿಲ್ಲದೆ ನಾವು ಮಾಡಿದ್ದೀವಿ ಅನ್ನೋದು ಅವ್ರಿಗೆ DC ಅವ್ರಿಗೆ ಮಾಹಿತಿ ಇಲ್ಲದೇ ಇರ್ಬೋದು. ಆದರೆ ನಮ್ಮ ಕಡೆಯಿಂದ ಏನೇನು ದಾಖಲಾತಿ ಕೊಡಬೇಕೋ ಅದನ್ನು 14ರಲ್ಲಿ ಕೊಟ್ಟಿದ್ದೀವಿ. ತಿರ್ಗಾ ಮತ್ತೆ ಈಗ ಕೂಡ ತಿರ್ಗಾ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು, ಆದರೂ ಕೊಟ್ಟಿದ್ದೀನಿ. ತಿರ್ಗಾ ಮೊನ್ನೆ ಲೆಟ್ರ್ ಬರೆದಾಗಲೂ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಮತ್ತು ಅವ್ರಿಗೆ ಏನು ಗೊತ್ತಿಲ್ಲ ಅನ್ನೋಕ್ಕಂತೂ ಸಾಧ್ಯ ಇಲ್ಲ. ಯಾಕೆ ನಮ್ಮ ಪ್ರಾಪರ್ಟಿ ಲಿಸ್ಟಲ್ಲಿ ಆವತ್ತಿನ ದಿನದ್ದು ಯಾರು ಚೀಫ್ ಸೆಕ್ರೆಟ್ರಿ ಆಗಿದ್ದರು ಕೆ ಶ್ರೀನಿವಾಸನ್ ಅಂತ, ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದು ನಮ್ಮ ಚಾಮರಾಜನಗರದ ಇದು ಇಲ್ಲಿಂದ ಶುರುವಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಮುಗಿಯುತ್ತೆ. ಇದರೊಳಗಡೆ ಈ ಪ್ರಾಪರ್ಟಿ ಎಲ್ಲ ಇದು ಖಾಸಗಿ ಸ್ವತ್ತು ಅಂತ ಹೇಳಿ ಅವ್ರದ್ದು ಸಿಗ್ನೇಚರ್ ಇದೆ ಇಲ್ಲಿ. ಇದನ್ನು ನೀವು ನೋಡ್ಬೋದು, ನಾವೇನು ಊಹೆ ಮಾಡ್ಕೊಂಡು ಹೇಳ್ತಾ ಇಲ್ಲ. ಇದರಲ್ಲಿ ಅವ್ರದ್ದು ಸಿಗ್ನೇಚರ್ ಇದೆ, secretary to the government ministry of states ಅವ್ರದ್ದು VP Menon ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದಿಷ್ಟಕ್ಕೂ ಇದರೊಳಗಡೆ ಡೀಟೇಲ್ಸ್ ಎಲ್ಲ ಇದೆ. ಇದೇ ಡೀಟೇಲ್ಸ್ನ ನಾವಲ್ಲಿ ಹಾಕಿ ಕೊಟ್ಟಿರೋದು. ಇದನ್ನು ತೋರಿಸ್ಬಿಡ್ಬೋದು, ಸಿಗ್ನೇಚರ್ ಇಲ್ಲಿದೆ. ಶೋ ದೆಮ್ that ಅವ್ರಿಗೇನು ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ ಅಂತಲೇ ಹೇಳ್ತಾರೆ. 50ನೇ ಇಸ್ವಿಯಿಂದನೂ ಮಾಹಿತಿ ಇದೆ, ಆದರೆ ಯಾತಕ್ಕೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ ಅಂತ ಹಾಗೆ ಯಾರು ಹೇಳ್ತಾರೆ ಅವ್ರಿಗೆ ಸರಿಯಾದ ಮಾಹಿತಿ ಪಡ್ಕೊಂಡಿಲ್ಲ ಅಂತ ಕಾಣತ್ತೆ ಅಷ್ಟೇ. ಆದರೆ ನಮ್ಮ ಕಡೆಯಿಂದ ನಾನು ಆಶ್ವಾಸನೆ ಕೊಡಬೇಕಾದ್ರೆ ಅವ್ರ ಗ್ರಾಮಸ್ಥರು ಖಂಡಿತ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಅವ್ರು ಆ ಥರ ಏನಾರು ಇದ್ದರೆ ನಮ್ಮ ಹತ್ರ ನೇರ ಸಂಪರ್ಕ ಮಾಡ್ಬೋದು, ನಮ್ಮ ಆಫೀಸ್ ಇದೆ. ಅವ್ರಿಗೇನಾದರೂ ಆ ಥರ ಆತಂಕ ಇದ್ದರೂ ಕೂಡ ಮಾಡ್ಬೋದು. ಬಟ್ ನಾನು ನಿಮ್ಮ ಮುಖಾಂತರ, ನಮ್ಮ ಈ ಇದ್ರ ಮುಖಾಂತರ ಅವ್ರ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಅಂದ್ರೆ ಗ್ರಾಮಸ್ಥರನ್ನ ಯಾರು ಎತ್ಕಟ್ಟುವಂಥದ್ದು ಏನಾದ್ರು ಆಗಿದೆ ಅಥವಾ ಯಾಕೆ ಗ್ರಾಮಸ್ಥರು ಈ ರೀತಿ ಆತಂಕ ಪಡ್ತಾ ಇದ್ದಾರೆ ಅಂತೇಳಿ?
ಅದ್ರ ನನಗೆ, ನಾನು ಊರಲ್ಲಿರಲಿಲ್ಲ, ಇದ್ರ ವಿಚಾರನೇ ನನಗೆ ಗೊತ್ತಿಲ್ಲ. ನಮಗೆ ಅವರು ಮಾಹಿತಿ ಇಲ್ಲ ಅಂತ ಹೇಳಿದಾಗಲೇ ನಮಗೆ ಗೊತ್ತಾದದ್ದು ಯಾತಕ್ಕೆ ಈ ಥರ ಹೇಳ್ತಿದ್ದಾರೆ ಅಂತ. ಯಾರು ಅವ್ರಿಗೆ ಆತಂಕ ಬರೋ ಥರ ಸಂದರ್ಭ ಸೃಷ್ಟಿ ಮಾಡಿದ್ದಾರೆ ಅಂತ ನಾವು ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಸ್ಥಳದಲ್ಲಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಮೇಡಮ್, ಅವ್ರಿಗಿರೋ ಆತಂಕ ನಮ್ಮ ಜಮೀನು ಕಿತ್ಕೊಂಡ್ಬಿಡ್ತಾರೆ, ನಮ್ಮ ಮನೆ ಕಿತ್ಕೊಂಡ್ಬಿಡ್ತಾರೆ, ಹಾಗಾಗಿ ನಮ್ಮನ್ನು ನಾವೆಲ್ಲಿಗೆ ಹೋಗ್ಬೇಕು ಅನ್ನೋದು ಇದು ಆತಂಕ ಇರುವಂಥದ್ದು ವಾಸ್ತವವಾಗಿ.
ಅದು ಆತಂಕ ಇದ್ದರೆ ಅವ್ರೇನು ಹೇಳ್ತಾರೆ, ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರಲ್ವಾ?
ಅದೇ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ.
ಆ ಥರ ಗಿಫ್ಟ್ ಕೊಟ್ಟಿದ್ದಾಗ ನಾವು ಕಿತ್ಕೊಳ್ಳೋ ಅವಶ್ಯಕತೆ ಇದೆಯಾ?
ಹಾಂ,
ಅದು ನನಗೆ ಆ ಗಿಫ್ಟ್ ಕೊಟ್ಟು ನಾನು ಹಿಂದೆ 14ರಲ್ಲಿ ಕೇಳಿದ್ದೀನಿ ಅವ್ರನ್ನ. ಅವ್ರು ಆ ಥರ ಇದ್ದರೆ ನಾನು ಬರಿಬೋದಾಗಿತ್ತು. DCಗೂ ಬರೆದಿದ್ದೀನಿ, ತಹಸೀಲ್ದಾರ್ಗೂ ಬರೆದಿದ್ದೀನಿ, ಗೌರ್ಮೆಂಟ್ ಆಫ್ ಕರ್ನಾಟಕಗೂ ಬರೆದಿದ್ದೀನಿ. ನಮ್ಗೆ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಈಗ ಮೊನ್ನೆ ಅವರು ಕಂದಾಯ ಗ್ರಾಮ ಮಾಡ್ತೀವಿ ಅಂತ ಹೇಳಿದಾಗಾದರೂ ನಮ್ಮ ನಾಲೆಡ್ಜಿಗೆ ತಂದು ಮಾಡಿದರೂ ಈ ಆತಂಕ ಆಗ್ತಾ ಇರಲಿಲ್ಲ ಅಂತ ನಮ್ಮ ಭಾವನೆ.
ಅಲ್ಲ, ಮಹಾರಾಜರು ಗಿಫ್ಟ್ ಕೊಟ್ಟಿರೋದಕ್ಕೆ ತಮ್ಮಲ್ಲಿ ದಾಖಲೆ ಇಲ್ಲ.
ಯಾತಕ್ಕೆ
ಮಹಾರಾಜರು ಗಿಫ್ಟ್ ಕೊಟ್ಟಿಲ್ವ ತಮ್ಮ ಪ್ರಕಾರ?
ನನಗೆ ಗೊತ್ತಿಲ್ಲ, ಹೌದು, ಆವಾಗ ನಾನು ಇರಲಿಲ್ವಲ್ಲ, ನನಗೆ ಕೊಟ್ಟಿದ್ರೆ ಕೊಟ್ಟಿರಲಿ.
ಓಕೆ. ಅಲ್ಲ, ಅವ್ರು ಹೇಳ್ತಾರೆ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ.
ಗ್ರಾಮಸ್ಥರು.
ನಾವು ಗ್ರಾಮಸ್ಥರಿಗೆ ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ನಾವು ಅದನ್ನು ಯಾತಕ್ಕೆ ಅವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗ್ತೀವಿ?
ಗ್ರಾಮಸ್ಥರು. ಹಾಂ
ಆ ಥರ ಗಿಫ್ಟ್ ಇರೋದಿದ್ದರೆ ನಾವು ತೊಂದರೆ ಮಾಡೋಕ್ಕಾಗಲ್ಲ.
ಹಾಂ
ಒಂದು ಪಕ್ಷ ಅದೇನಾದರೂ ಇರಲಿ, ಅವರು ಏನೇ ಕಾರಣಕ್ಕೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಮೇಡಮ್, ಈಗಿನ ಜಿಲ್ಲಾ
ಅಲ್ಲ, ಬಟ್ ಜಮೀನು ನಿಮ್ಮ ಹೆಸರಿಗೆ ಬಂದ್ಬಿಟ್ರೆ ಅವ್ರ ಆತಂಕ ಸಹಜ ಪಡಲೇಬೇಕಾದ್ರೆ.
ನಮ್ಮ ಹೆಸ್ರಿಗೆ ಬಂದರೂ ಅವ್ರಿಗೆ ನಾನು ಆತಂಕ ಮಾಡೋ ಸಂದರ್ಭ ಸೃಷ್ಟಿ ಮಾಡಲ್ಲ. ಇದಕ್ಕಿಂತ ಇನ್ನೇನು ಆಶ್ವಾಸನೆ ಕೊಡೋಕ್ಕಾಗಲ್ಲ.
ಇನ್ನು ಅಂದರೆ ತಮ್ಮ ಹೆಸರಿಗೆ ಬಂದರೂ ತೊಂದರೆ.
ಬಂದರೂ ನಾನು ಅವ್ರಿಗೆ ಆತಂಕ ಕೊಡೋ ಅಂತ ಇದು ಮಾಡಲ್ಲ.
ಓಕೆ ಓಕೆ
ಮೇಡಮ್, ಈಗಿನ ಜಿಲ್ಲಾಧಿಕಾರಿಗಳು ಹೇಳ್ತಾ ಇರುವಂತದ್ದು,
ಸಾಗುವಳಿ ಪತ್ರ ಪಡೆದಿದ್ದಾರೆ ಅಂತ ಮೇಡಮ್.
ಹಾಂ,
ತಾವು ಏನು ಪತ್ರವನ್ನ ಬರೆದಿದ್ದೀರಾ, ಪತ್ರ ತಲುಪಿದೆ, ಆದ್ರೆ ನೀವೇನು 2014ರಲ್ಲಿ ದಾಖಲೆ ಕೊಟ್ಟಿದ್ದೀನಿ ಅಂತಿದ್ದೀರಾ, ಆ ದಾಖಲೆಗಳು ಯಾವುದನ್ನು ನನಗೆ ಕೊಟ್ಟಿಲ್ಲ, ಬರೀ ಪತ್ರ ಬರ್ದಿರೋದು ಅಂತ ಹೇಳ್ತಾರೆ.
ಹೌದು,
ಸೊ ಆ ದಾಖಲೆಗಳನ್ನ ಈಗ ಮತ್ತೆ ಕೊಡುವಂತ ಕೆಲಸ ಆಗುತ್ತಾ ಅಂತ?
ಖಂಡಿತ.
ಈಗ 2014ರಲ್ಲಿ ಕೊಟ್ಟಿದ್ದೀನಿ ಅಂತ ಈಗ ಹೇಳ್ತಾ ಇದ್ದೀರಾ ತಾವು.
ಇಲ್ಲ, 2014ರಲ್ಲಿ ಕೊಟ್ಟಿರೋದು ಈಗ ಅವ್ರು ತೋರಿಸಿದ್ರಲ್ಲ,
ಅಲ್ಲ, ಅದನ್ನ ಈಗ ಮತ್ತೆ ತಲುಪಿಸ್ತೀರಾ ಅವ್ರಿಗೆ ದಾಖಲೆನ ಅಂತ?
ಅವ್ರ ಹತ್ರ ಇದೆ. ಇದು ಈ ಇದು ಇದೆಯಲ್ಲ, ಇದು ಈಗ ತೋರಿಸಿದ್ನಲ್ಲ, you should ಇದು ತೋರಿಸಾಯ್ತಾ, ಇದು ಇದೆಯಲ್ಲ, ಇದು ಎಲ್ಲ ಇದು ಸರ್ಕಾರದಲ್ಲಿ ಎಲ್ಲರ ಹತ್ರನೂ ಇದೆ.
ಓಕೆ, ಅದನ್ನ ಪರಿಶೀಲಿಸ್ಲಿಕ್ಕೆ
ಡಿಸಿಗಳು ಚೇಂಜ್ ಆಗಿರ್ತಾರೆ, ಮತ್ತೇನಾದ್ರು
ಎಲ್ಲ DCಗಳು ಚೇಂಜ್ ಆಗಿರ್ತಾರೆ ಸರಿ, ಆದರೆ DCಗಳು ಚೇಂಜ್ ಆಗ್ತಾರೆ ಅಂದ್ಬಿಟ್ಟು ನಮಗಾಗಲಿ ಗ್ರಾಮಸ್ಥರಿಗಾಗಲಿ ಮಾಹಿತಿ ಕೊಟ್ಟಿಲ್ಲ
ಗೌರ್ಮೆಂಟ್ ಸಿಸ್ಟಮಲ್ಲಿ ಎಲ್ಲೋಗಿರುತ್ತೋ ಗೊತ್ತಿಲ್ಲ.
ಮೇಡಮ್, ಒಂದು
ಅಂದರೆ
ಮೇಡಮ್, ಈಗ ಆ ಗ್ರಾಮ ಒಟ್ಟು ಆ ಗ್ರಾಮ ಸೇರಿದಂಗೆ ಎಷ್ಟು ಎಕರೆ ಮೇಡಮ್ ನೀವು ಇದು ಮಾಡಿರೋದು?
ಮೇಡಮ್ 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 madam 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 ಇನ್ನೊಂದು ವಿಚಾರ ಕ್ಲಿಯರ್ ಇದೆ, ಅದೇ ಇನ್ನೊಂದು ಸತಿ ಕ್ಲಿಯರ್. ನಿಮ್ಮ ಹೆಸರಿಗೆ ಬಂದರೂ ಕೂಡ ಅದೇ ಕಂಟಿನ್ಯೂ ಆಗ್ತಾರೆ ಮೇಡಮ್. ಅದೇ ಅದನ್ನ ಹೇಳಿ.
ನಮಗೆ ಬಂದರೂ ಕೂಡ ಅವ್ರಿಗೆ ನಾವು ತೊಂದರೆ ಕೊಡಲ್ಲ.
ಹಾಂ
ಅದು ಅವ್ರಿಗೆ ಯಾವ ರೀತಿ ನಾವು ಮಾಡಿಕೊಡ್ಬೇಕೋ ಅದು ನಮಗೆ ಗ್ರಾಮಸ್ಥರಿಗೂ ನಮಗೂ ಸರ್ಕಾರದ ಮಧ್ಯಸ್ಥಿಕೆ ಇಲ್ಲದೆ ನಾವು ಅವ್ರಿಗೆ ನಾವೇನು ಮಾಡಿಕೊಡ್ಬೇಕೋ ನಾವು ಮಾಡಿಕೊಡ್ತೀವಿ.
ಹಾಂ ಸರ್ಕಾರ ಮಧ್ಯಸ್ಥಿಕೆ ಇದ್ದರೆ ಮಾಡ್ಕೊಡ್ತೀರಾ?
ಸರ್ಕಾರ ಮಧ್ಯಸ್ಥಿಕೆ ಬರೋದು ಅವಶ್ಯಕತೆ ಇಲ್ಲ.
ಓಕೆ, ನಿಮ್ಮ ಹೆಸರಿಗೆ ಬಂದರೆ.
ನಮ್ಮ ಹೆಸ್ರಿಗೆ ಬಂದ್ರೂ ಅವ್ರಿಗೆ ನಾ ಆತಂಕ ಬರೋ ಸಂದರ್ಭ ಸೃಷ್ಟಿ ಮಾಡಲ್ಲ.
ಹಾಂ
ನಮಗೂ ಅರ್ಥ ಆಗತ್ತೆ ಅವ್ರದ್ದೇನು ಅಂತ, ನಮ್ಗೆ ನಿಜ ಏನು ಅಂತ ಗೊತ್ತಿಲ್ಲ ಅಲ್ಲಿ.
ಓಕೆ ಓಕೆ.
ಯಥಾಸ್ಥಿತಿ ಮಾಡ್ಕೊಡ್ತೀವಿ.
ಅದೇ ಕಿತ್ಕೊಂಡ್ಬಿಡ್ತಾರೆ ಅಂತ ಮೇಡಮ್, ಅವರು ಜಮೀನ
ಇವತ್ತಿನ ದಿನ
ಅಲ್ಲ, ನೀವು ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಡ್ತೀರಾ ಅವ್ರಿಗೆ?
ಕಿತ್ಕೊಂಡ್ಬಿಡ್ತಾರೆ ಅಂತ.
ಅಂದ್ರೆ ನಿಮ್ಮ ಹೆಸರಲ್ಲೇ ಇರುತ್ತೆ.
ಅಲ್ಲ, ನಿಮ್ಮ ಹೆಸರಿಗೆ,
ಯಥಾಸ್ಥಿತಿ.
ನಮ್ಮ ಹೆಸ್ರು
ಅಲ್ಲ, ನಿಮ್ಮ ಹೆಸರಿಗೆ ಬಂದರೆ
ಅವರ
ಒಂದು
ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಡ್ತೀರಾ?
ಆತಂಕ ಇರೋದು ಕಿತ್ಕೊಂಡ್ಬಿಡ್ತಾರೆ ಜಮೀನ ಅಂತ.
ಅಲ್ಲಪ್ಪ, ನನಗೆ ಇವತ್ತಿನ ನಾನು ಇಷ್ಟೇ ಹೇಳ್ಬೋದು. ಯಾಕೆ ಅಲ್ಲಿ ಎಷ್ಟು ಜನ ಇದ್ದಾರೆ ಏನು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ನನಗೇನೂ ಇಲ್ಲ.
ಓಕೆ. ಹ್ಞೂ
ಅದೇನಾದ್ರು ನನಗೆ ಇವತ್ತು ಬಂದರೆ ಇಂಥವರು ಇದು ಅಂತಂದರೆ ಇದು ಮುಂದಕ್ಕೆ ಹೇಗೆ ಅವ್ರು ಏನು ಮಾಡ್ತಾರೆ, ಸರ್ಕಾರದವರು ಕನ್ಸರ್ನ್ಡ್ ಆಫೀಷಿಯಲ್ಸ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಮತ್ತು ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ನಾನು ಆಶ್ವಾಸನೆ ಕೊಡೋದು ಇಷ್ಟೇ, ಅವ್ರಿಗೆ ತೊಂದರೆ ಆಗೋವಂಥದ್ದು ಏನೂ ಮಾಡಲ್ಲ.
ಅವರ ಮನೆ ಜಮೀನನ್ನ ಅವ್ರನ್ನ
ಅವ್ರಿಗೆ ಅಲ್ಲ, ಅವರು ಮೊದಲನೇದಾಗಿ ಅವರು ಗಿಫ್ಟ್ ಕೊಟ್ಟಿದ್ದಾರೆ ಅಂತಾರೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರು ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ.
ಓಕೆ,
ಅವ್ರು ಗಿಫ್ಟ್ ಕೊಟ್ಟಿದ್ರೆ ನಾವು ಕಿತ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಒಂದು ಪಕ್ಷ ಆ ಥರ ಏನೂ ಇಲ್ಲದೇ ಇದ್ದರೂ ಕೂಡ ಅವ್ರಿಗೆ ತೊಂದರೆ ಅಂತೂ ಮಾಡಲ್ಲ ನಾನು.
ಅವ್ರನ್ನ ಒಕ್ಕಲೆಬ್ಸೋ ಕೆಲಸ ಆಗಲ್ಲ ಅನ್ನುವಂಥದ್ದು.
ನಾನು ಖಂಡಿತ ಅವ್ರಿಗೆ ಅಷ್ಟು ಆಶ್ವಾಸನೆ ಕೊಡ್ತೀನಿ ನಾನು.
ಓಕೆ ಓಕೆ
ಯಾಕೆ ನನಗೆ ಯಾರಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ.
ಹ್ಞೂ
ಅಲ್ಲಿ 200 ಜನ ಅಂತಂದ್ಬಿಟ್ಟು ನಾಳೆ 500 ಜನ ಬಂದರೆ ಅದಕ್ಕೂ ಗೊತ್ತಾಗಲ್ಲ ನಮಗೆ.
ಓಕೆ ಓಕೆ ಹಾಂ
ಸೊ ಅದರಿಂದ ನನಗೆ ಆ ಗ್ರಾಮಸ್ಥರು ನಮಗೆ ನೇರ ಸಂಪರ್ಕ ಇದ್ದರೆ ಯಾವ ತೊಂದರೆನೂ ಆಗ್ತಿರ್ಲಿಲ್ಲ. ಇಲ್ಲ DC ನಮಗೇನಾದರೂ ಮೊದಲು ಅವ್ರಿಗೆ ಈ ಥರ ಈ ಆತಂಕ ಬರೋ ಸಂದರ್ಭ ಸೃಷ್ಟಿ ಆಗಕ್ಕೆ ಮುಂಚೆ ಅವರು ಈ ಕಂದಾಯ ಗ್ರಾಮ ಮಾಡ್ತೀವಿ ಅಂತ ನಮಗೇನಾದರೂ ನಮ್ಮ ನಾಲೆಜಿಗೆ ತಂದಿದ್ದಿದ್ದಿದ್ರೆ ಇದು ಈ ಥರ ಆಗ್ತಾನೇ ಇರಲಿಲ್ಲ.
ಗಿಫ್ಟ್ ಕೊಟ್ಟಿರೋ ದಾಖಲೆ ಅವ್ರ ಹತ್ರ ಇದ್ರೆ ತಾವು ಇದನ್ನ ಕೈ ಬಿಡ್ತೀರಾ ಮೇಡಮ್?
ಖಂಡಿತ ಬಿಡ್ತೀವಿ. ಅದೇ ಗಿಫ್ಟ್ ಕೊಟ್ಟಿರೋ ದಾಖಲೆ ಇದ್ದರೆ ನಾವು ಯಾತಕ್ಕಪ್ಪ ಮಾಡೋಕ್ಕೆ ಹೋಗ್ತೀವಿ? ಇಲ್ಲಿ ನಮ್ಮ ಇಲ್ಲೂ
ಮೇಡಮ್, ಅವ್ರ ಹತ್ರ ಡಾಕ್ಯುಮೆಂಟ್ಸ್
ಮೇಡಮ್, ಈಗ ಅವರು
ಒಂದು ಕಡೆ
ಇಲ್ಲ ಅಂದ್ರೆ?
ಕಂದಾಯ ಗ್ರಾಮ ಮಾಡಬೇಕು ಅಂತ ಹೋಗಿದ್ದಕ್ಕೆ ಇದು ಎಲ್ಲ ಇದಾಯ್ತಾ
ಒಂದು ನಿಮಿಷ ಕ್ಲಾರಿಟಿ ಮಾಡ್ತೀನಿ ಸತೀಶ್, ಸತೀಶ್ ಒಂದು ನಿಮಿಷ, ಒಂದು ನಿಮಿಷ ಕ್ಲಾರಿಟಿ ಮಾಡೋದು
ಹೌದು, ನಾವು ಕೊಟ್ಟಿರೋದು ಕಂದಾಯ ಗ್ರಾಮ ಮಾಡ್ತಿದ್ದಾರೆ ಅಂತ ಗೊತ್ತಾದಕ್ಕೋಸ್ಕರನೇ ನಾವು ಅರ್ಜಿ ಕೊಟ್ಟಿರೋದು. ಅವ್ರು ಕಂದಾಯ ಗ್ರಾಮ ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ದರೆ ನಮ್ಗೆ ಒಂದು ಮಾತು ತಿಳಿಸ್ಬೋದಾಗಿತ್ತು.
ಮೇಡಮ್. ಅದು ಇನ್ನೊಂದು ಪ್ರಶ್ನೆ ಅಂದರೆ ಗಿಫ್ಟ್ ಕೊಟ್ಟಿರೋ ದಾಖಲೆ ಇದ್ದರೆ ತಾವು ಇದನ್ನು ಹೊರಗಡೆ
ನಾವು ಕಾಯಿ ಬಿಡ್ತೀವಿ. ಅವ್ರದ್ದು ಏನಿದೆಯೋ ಗಿಫ್ಟ್ ಏನು ಕೊಟ್ಟಿರ್ತಾರೋ ಅದು ಹಳೇದು
ಓಕೆ, ಹಳೇದು ಅದೇ ಇವತ್ತಿನ ಗೊತ್ತಾಯ್ತು
ಅಷ್ಟೇ.
ಅಂದ್ರೆ ಈಗ ತಮಗೆ ಈಗ ಕಂದಾಯ ಗ್ರಾಮ ಮಾಡೋದಕ್ಕೆ ವಿರೋಧ ಇದೆ ಅಂದ್ರೆ ಗ್ರಾಮಸ್ಥರಿಗೆ ಇರುವಂತ ವಿಚಾರಕ್ಕೆ ಯಾವ್ದು ಇಷ್ಟ ಕಂದಾಯ ಗ್ರಾಮ
ಅದು ನಾವು ಗ್ರಾಮಸ್ಥರಿಗೆ ನಮ್ಮ ವಿರೋಧ ಇಲ್ಲ. ಗ್ರಾಮಸ್ಥರು ಕಂದಾಯ ಗ್ರಾಮ ಯಾತಕ್ಕೆ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಮಾಹಿತಿ ಬಂತು ಹಿಂಗೆ ಕಂದಾಯ ಗ್ರಾಮ ಮಾಡ್ತಾ ಇದ್ದಾರೆ ಅಂತ, ಅದರೊಳಗಡೆ ನಮ್ಮ ಜಮೀನು ಸೇರಿಕೊಂಡಿದೆ ಅಂತ ಗೊತ್ತಾದದಕ್ಕೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಅವ್ರೇನಾದ್ರು ನಮಗೆ ಹೇಳಿದ್ದಿದ್ದಿದ್ರೆ ಈ ಕಂದಾಯ ಗ್ರಾಮ ಮಾಡ್ತಾಯಿದ್ದೀವಿ, ನಿಮ್ಮ ಜಾಗನೂ ಅದ್ರೊಳಗೆ ಸೇರ್ಕೊಳ್ಳುತ್ತೆ ಅಂತ ಹೇಳಿದ್ದಿದ್ರೆ ಈ ಥರ ಆತಂಕ ಬರ್ತಾ ಇರಲಿಲ್ಲ ಅಂತ.
ಮೇಡಮ್. ಈಗ ಮಿಡ್ಲ್ ಮ್ಯಾನ್ ಯಾರು ಹಾಕ್ಬೇಕು ಅಂದ್ರೆ ಅವ್ರ ಹತ್ರ ಗಿಫ್ಟ್ ಕೊಟ್ಟರೆ ಅಲ್ಲಲ್ಲ, ಮಿಡ್ಲ್ ಮ್ಯಾನ್ ಈಗ ಗೌರ್ಮೆಂಟ್ ಮಿಡ್ಲ್ ಮ್ಯಾನ್ ಹಾಕ್ಬೇಕಲ್ವಾ ನಿಮ್ಮ ಮತ್ತೆ ಗ್ರಾಮಸ್ಥರು ಅವಶ್ಯಕತೆ ಇಲ್ಲ.
ಮಿಡ್ಲ್ ಮ್ಯಾನ್ ಯಾರೂ ಇಲ್ಲಪ್ಪ, ನಮ್ಮ ಕಡೆಯಿಂದ ಯಾರೂ ಮಿಡ್ಲ್ ಮ್ಯಾನ್ ಇಲ್ಲ. ಇಲ್ಲ ಇಲ್ಲ, ಗೌರ್ಮೆಂಟ್ ಮಿಡ್ಲ್ ಮ್ಯಾನ್ ಆಗೋ ಅವಶ್ಯಕತೆಯೇ ಇಲ್ಲ.
ಅಲ್ಲ, ಈಗ
ಗೌರ್ಮೆಂಟ್ ಯಾಕೆ ಮಿಡ್ಲ್ ಮ್ಯಾನ್
ಅವ್ರು ನೇರವಾಗಿ ತಮ್ಮನ್ನ
ಅಲ್ಲಲ್ಲ,
ಆಗಬೇಕು?
ಸಂಪರ್ಕಿಸ್ತೀರಾ ಅಂತ.
ಗ್ರಾಮಸ್ಥರ ಹತ್ರ ಏನೋ ಡಾಕ್ಯುಮೆಂಟ್ಸ್ ಯಾರು ಚೆಕ್ ಮಾಡ್ಬೇಕು ಅಂದ್ರೆ ಗಿಫ್ಟ್ ಕೊಟ್ಟಿರೋ ಡಾಕ್ಯುಮೆಂಟ್ಸ್
ನಾವೇ ನಮಗೆ ಗ್ರಾಮಸ್ಥರು ನಾವು ಮಾತಾಡಿದ್ರೆ ಅಲ್ಲಲ್ಲೇ ಸರಿ ಹೋಗುತ್ತೆ. ಅವ್ರಿಗೆ ನಮ್ಮ ಕಡೆಯಿಂದ ಆಶ್ವಾಸನೆ, ಅವ್ರಿಗೇನೋ ಒಂದು ಸ್ವಲ್ಪ ಆತಂಕ ಇದೆ.
ಈಗ ಮೇಡಮ್ 2-3 ತಲೆಮಾರು ಆಗಿರ್ತಾರೆ. ಹಾಂ,
ಆ ಆತಂಕ ನಾವು ಇದು ನಿಮ್ಮೆಲ್ಲರ ಮುಖಾಂತರ ಹೇಳ್ತಿದ್ದೀನಿ.
ತಾವೇನಾದ್ರು ಗ್ರಾಮಸ್ಥಕ್ಕೆ ಹೋಗೋ ಅಲ್ಲಲ್ಲ, ತಾವು ಗ್ರಾಮಕ್ಕೆ ಹೋಗೋ ಪ್ರಯತ್ನ ಮಾಡ್ತೀರಾ ಮೇಡಮ್? ಯಾಕಂದ್ರೆ
ಸದ್ಯಕ್ಕೆ ಏನೋ ನಾನು ಇಷ್ಟು ಆಶ್ವಾಸನೆ ಕೊಟ್ಟಿದ್ದೀನಿ.
ಅಲ್ಲ ಮೇಡಮ್, ಈಗ ಪ್ರಶ್ನೆ ಗ್ರಾಮಸ್ಥರಿಗೆ ತಮ್ಮನ್ನ ಭೇಟಿ ಮಾಡಬೇಕು, ಆ ದಾಖಲೆಗಳನ್ನ ಒದಗಿಸ್ಬೇಕು ಅಂದ್ರೆ ಯಾರನ್ನ ಭೇಟಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅಲ್ಲಿ ಗ್ರಾಮಸ್ಥರು.
ಇಲ್ಲಿ ನಮ್ಮ ಆಫೀಸಿಗೆ ಬಂದರೆ ಆಯಿತು, ನಮ್ಮ ಆಫೀಸಿಗೆ ಬಂದರೆ ಆಯಿತು. ನಾನು ಅವಶ್ಯಕತೆ ಬಿದ್ದರೆ ಅವ್ರನ್ನ ಮೀಟ್ ಮಾಡೋಕ್ಕೆ ನನಗೆ ಯಾವ ಅಭ್ಯಂತರನೂ ಇಲ್ಲ. ಖಂಡಿತ ಅವರು ನಾವು ಚಾಮರಾಜನಗರಕ್ಕೆ ನಾನು ಹೋಗು ತುಂಬ ವರ್ಷ ಆಯಿತು. ಅವರು ಚಾಮರಾಜೇಶ್ವರ ದೇವಸ್ಥಾನದವರು ಹೇಳ್ತಾ ಇದ್ದಾರೆ ಬನ್ನಿ ಬನ್ನಿ ಅಂತ, ಹೋಗಿಲ್ಲ. ಅದೇ ಒಂದು ಇದರೊಳಗಡೆ ಅವ್ರನ್ನ ಮೀಟ್ ಮಾಡೋಕ್ಕೂ ತೊಂದರೆ ಇಲ್ಲ.
ಮೇಡಮ್, ದಾಖಲೆಗಳು ಇಲ್ಲದ ಪ್ರಾಪರ್ಟಿ
ಮೇಡಮ್,
ಆದರೆ ಯಾರು ಅಂತ ಗೊತ್ತಿಲ್ಲ ನನಗೆ.
ಮೇಡಮ್ ಈಗ
ಮೇಡಮ್, ಈಗ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ?
ನಮ್ಮದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ಯಾರಿಲ್ಲ ಅಲ್ಲಿ, ಯಾರು ಗ್ರಾಮಸ್ಥರು ಯಾರು ಏನೂ ನಮಗೆ ಗೊತ್ತಿಲ್ಲ. ಅವ್ರು ಬರೀ ಅಲ್ಲಿ ಹೋಗಿ ಹೇಳಿದ್ದಾರೆ ವಿನ ಅದು ಸರ್ಕಾರಕ್ಕೂ ಅವ್ರಿಗೂ ಮಧ್ಯದಲ್ಲಿ ಏನಾಗಿದೆ ಅಂತ ನಮ್ಗೆ ಯಾವ ಇದು
ಮೇಡಮ್,
ಮೇಡಮ್ ಈಗ
ಗೊತ್ತಿಲ್ಲ.
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ
ನೀವು ಅಲ್ಲ, ಈಗ ಸರ್ಕಾರ
ಕ್ಲಾರಿಟಿ ಮಾಡ್ತಾರೆ
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಏನ್ ಮಾಡೋದು ಮೇಡಮ್? ಅವ್ರ ಹತ್ರ they don't have any documents.
ಅವರಿಲ್ಲ ಅಂತ ಬರಲಿ, ಆಮೇಲೆ ನೋಡೋಣ.
ಮೇಡಮ್ ಈಗ ನೀವು
ಈಗ ನಾನು ಅದು ಏನಿದೆ ಇಲ್ಲ ಅಂತ ನಂಗೆ ಗೊತ್ತಿಲ್ಲ. ಈಗ ಏನೂ ನಮಗೆ ನಮ್ಮ ಹತ್ರ ಇರೋ ಪೇಪರ್ಸ್ ಮಾತ್ರ ನನಗೆ ಗೊತ್ತಿದೆ, ಅವ್ರ ಹತ್ರ ಏನಿದೆ ಏನಿಲ್ಲ ನಮಗೆ ಗೊತ್ತಿಲ್ಲ.
ಮೇಡಮ್. ಅವರು ಗ್ರಾಮಸ್ಥರು ಏನಾದ್ರು ಇಲ್ಲಿ ಅರಮನೆಗೆ ತಂದು ಕೊಡ್ಬೋದಾ ಡಾಕ್ಯುಮೆಂಟ್ಸ್?
ಕೊಡ್ಬೋದು, ಖಂಡಿತ ಕೊಡ್ಬೋದು. ನಮ್ಮ ಆಫೀಸ್ ಎಲ್ಲರೂ ಬೇರೆಯವರೆಲ್ಲ ಬಂದು ತಂದು ಕೊಡ್ತಾರೆ, ಅವ್ರು ಯಾತಕ್ಕೆ ಬರಬೇಡಿ ಅಂತ ಹೇಳ್ತೀವಿ.
ಅಲ್ಲ, ಅದನ್ನ ಯಾಕಂದ್ರೆ ಅವ್ರಿಗೆ ಒಂದು ಕ್ಲಾರಿಟಿ ಬರಲಿ ಪಾಪ ಜನಕ್ಕೆ.
ಖಂಡಿತ ಖಂಡಿತ ಅವ್ರಿಗೇನಾದ್ರು ಇದ್ದರೆ, ಏನಾದ್ರು ದಾಖಲಾತಿ ಇದ್ದರೆ, ಏನಿದ್ರೂ ಅವ್ರು ಯಾವಾಗ ಬೇಕಾದರೂ ಇಲ್ಲಿ ಬರ್ಬೋದು. ಆದರೆ ಅವ್ರು ಆತಂಕ ಪಟ್ಕೊಂಡು ಬರೋ ಅಂಥ ಅವಶ್ಯಕತೆ ಇಲ್ಲ ಅಷ್ಟೇ.
ಯಾಕಂದ್ರೆ ಈಗ ಅರಮನೆ ಒಂಥರದ ಪ್ಯಾನಿಕ್ ಆಗೋಗ್ಬಿಟ್ಟಿದ್ದಾರೆ. ಯಾಕಂದರೆ ಹಾಂ, ಅದೇ ಅದನ್ನು ಕ್ಲಾರಿಫೈ ಆಗಬೇಕು.
ಆ ಪ್ಯಾನಿಕ್ ಆಗೋ ಅವಶ್ಯಕತೆ ಇರಲಿಲ್ಲ. ಅದು ಯಾತಕ್ಕೆ ಕ್ರಿಯೇಟ್ ಆಗಿದೆ ಅಂದರೆ ಅದನ್ನು ಹೇಳಿದ್ನಲ್ಲ, ಅವ್ರು ಒಂದು ಪಕ್ಷ ಹಿಂಗೆ ಕಂದಾಯ ಗ್ರಾಮ ಮಾಡ್ತಿದ್ದೀವಿ ಅಂತ ನಮಗೊಂದು ಕಾಗದನ ಏನೋ ಬರೆದಿದ್ದಿದ್ರೆ ಯಾವ್ಯಾವ್ದು ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗೋದು.
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಓಕೆ,
ಈಗ ನಮಗೆ ಯಾವುದನ್ನು ಕಂದಾಯ ಗ್ರಾಮ ಮಾಡ್ತಿದ್ದಾರೆ, ಯಾವ್ದು ಮಾಡ್ತಾಯಿಲ್ಲ, ನಮ್ಮ ಹತ್ರ ಲಿಸ್ಟ್ ಕೊಟ್ಟಿದ್ದೀವಿ ನಾವು. ಇದರೊಳಗಡೆ ಯಾವ್ದು ಮಾಡ್ತಿದ್ದೀವಿ ಯಾವುದಿಲ್ಲ ಅಂತ ಅವರಿಂದ ಏನೂ ಬಂದೇ ಇಲ್ಲ ನಮಗೆ
ಇಲ್ಲಿ ಜಿಲ್ಲಾಡಳಿತದ ಮಿಸ್ಕಮ್ಯುನಿಕೇಷನ್ ಈ ಪ್ರಾಬ್ಲಮ್ ಆಗ್ತದೆ ಅಂತ ತಮಗೆ ಅನ್ಸುತ್ತೆ, ನೀವು ಅನ್ಕೊಂಡಿದ್ದು ಅಂದರೆ
ಅಂತ ನಾ ಅಂದ್ಕೊಂಡಿರೋದು. ಯಾಕೆ ನಾವು ಅವ್ರ ಜಿಲ್ಲಾಡಳಿತಕ್ಕೆ ಎಲ್ಲ ಮಾಹಿತಿನೂ ಇದೆ, 50ನೇ ಇಸ್ವಿಯಿಂದನೂ ಇದೆ.
ಓಕೆ.
ನಾನು 14ನೇ ಇಸ್ವಿ.